ಎಲ್ಲೋ ಒಂದು ಕಡೆ ನೀವು ಕಸ ಎಸಿತೀರಾ ಅಂತ ಅನ್ಕೊಳ್ಳೋಣ, ಅಥವಾ ಯಾರೋ ಬಂದು ಕಸ ಎಸ್ದು ಹೋಗ್ತಾರೆ ಅಂತ ಅನ್ಕೊಳ್ಳೋಣ. ಅಲ್ಲಿ ನೋಡ್ತಾ ನೋಡ್ತಾ ಕಸ ಜಾಸ್ತಿ ಆಗ್ತಾ ಹೋಗುತ್ತೆ. ಕಸ ಜಾಸ್ತಿ ಆದಷ್ಟು ಆ ಜಾಗ ಕೊಳೆತು ನಾರೋಕೆ ಶುರು ಆಗುತ್ತೆ. ಅಲ್ಲಿ ನೀವು ಓಡಾಡೋದೇ ನಿಲ್ಲಿಸ್ಬಿಡ್ತೀರಾ. ಜೀವನದಲ್ಲೂ ಹೀಗೆ ಆಗುತ್ತೆ. ನಾನು ಯಾಕೆ ಕಸದ ಬಗ್ಗೆ ಮಾತಾಡ್ತಾ ಇದ್ದೀನಿ? ಯಾರೋ ನಿಮ್ಮ ಬಗ್ಗೆ ಗೊತ್ತಿಲ್ಲದೆ ಇರೋರು, ನಿಮ್ಮ ಪರಿಚಯನೇ ಇಲ್ಲದೆ ಇರೋರು ನಿಮ್ಮ ಬಗ್ಗೆ ಏನೋ ತಪ್ಪಾಗಿ ಹೇಳ್ಬಿಡ್ತಾರೆ. ನಿಮ್ಮ ಬಗ್ಗೆ ಎಷ್ಟೇ ಜನ ಎಷ್ಟೇ ಸರಿಯಾಗಿ ಹೊಗಳ್ತಾ ಇದ್ರು ಆ ತಪ್ಪಾಗಿ ಹೇಳಿರೋದು ಮಾತ್ರ ನಿಮ್ಮ ಬಗ್ಗೆ ನಿಮ್ಮ ಮನಸ್ಸಲ್ಲಿ ಉಳ್ಕೊಂಡ್ಬಿಡುತ್ತೆ. ಅದ್ರ ಬಗ್ಗೆನೇ ಯೋಚನೆ ಮಾಡೋಕೆ ಶುರು ಮಾಡ್ತೀರಾ. ಅದು ನಿಮ್ಮ ಮನಸ್ಸಿಗೆ ಮೊದಲನೇ ಸರಿ ಕಸ ಬಿದ್ದ ಹಾಗೆ. ಆಮೇಲೆ ಅದೇ ಜಾಗಕ್ಕೆ ಕಸ ತಂದು ಹಾಕೋದಕ್ಕೆ ನಿಮ್ಮ ಮನಸ್ಸೇ ಶುರು ಮಾಡುತ್ತೆ. ಒಂಥರ ನೀವು ಅನ್ನೋ ಕೋಟೆಯಲ್ಲಿ ಒಂದೊಂದೇ ಇಟ್ಟಿಗೆ ತೆಗೆದ ಹಾಗೆ. ನೋಡ್ತಾ ನೋಡ್ತಾ ಕೋಟೆ ಬಿದ್ದು ಹೋಗುತ್ತೆ. ವೈರಿಗಳೆಲ್ಲ ಒಳಗಡೆ ನುಗ್ಗೋಕೆ ಶುರು ಮಾಡ್ತಾರೆ. ನನಗೊಬ್ರು ಟೀಚರ್ ಯಾವಾಗಲೂ ಹೇಳೋರು, ನೀನೇನು ಯೋಚನೆ ಮಾಡ್ತೀಯೋ ನೀನು ಅದೇ ಆಗ್ತೀಯ ಅಂತ. ನನ್ನ ಕೈಲಾಗತ್ತೆ ಅಂತ ಅಂದ್ಕೊಂಡು ಸ್ಟ್ರಾಂಗಾಗಿ ಕೆಲಸ ಮಾಡೋಕೆ ಶುರು ಆದರೆ ಅದಾಗುತ್ತೆ. ಆಗಲ್ಲ ಅಂದ್ಕೊಂಡ್ರೆ ಆಗೋದೇ ಇಲ್ಲ, ಯಾವತ್ತೂ ಆಗೋದಿಲ್ಲ. ಯಾಕಂದರೆ ಪ್ರಯತ್ನ ಪಡೋನು ಗೆಲ್ತಾನೋ ಸೋಲ್ತಾನೋ ಗೊತ್ತಿಲ್ಲ, ಬಟ್ ಪ್ರಯತ್ನ ಪಡದೇ ಇರೋನು ಆಗಲ್ಲ ಅಂತ ಅನ್ಕೊಳ್ಳೋನು ಖಂಡಿತ ಸೋಲ್ತಾನೆ. ಅಂದ್ಕೊಳ್ಳೋಣ, ನಿಮ್ಗೆ ಯಾರೋ ಹೇಳಿದ್ದಾರೆ 20 ರಿಜೆಕ್ಷನ್ ಆದ ಕೂಡಲೇ 21ನೇ ಸಲ ನಿನಗೆ ಹಿಂಗೇನು ಬೇಕೋ ಅದು ಸಿಕ್ಬಿಡುತ್ತೆ ಅಂತ. ನೀವು ಎಷ್ಟು ಬೇಗ ರಿಜೆಕ್ಷನ್ ಸಿಗಬೇಕು ಅಂತ ಓಡಾಡೋಕೆ ಶುರು ಮಾಡ್ತೀರಾ, ಎಷ್ಟು ಜನದ ಹತ್ರ ರಿಜೆಕ್ಟ್ ಆಗಬೇಕು ಅಂತ ಓಡಾಡೋಕೆ ಶುರು ಮಾಡ್ತೀರಾ. ನಿಮ್ಮ ಮೈಂಡ್ಸೆಟ್ ಆ ಥರ ಇರಬೇಕು. ರಿಜೆಕ್ಷನ್ನ ಅಕ್ಸೆಪ್ಟ್ ಮಾಡೋಕೆ ನೀವು ಹಾತುರಿತಾ ಹೋಗಬೇಕು. ನಿಮ್ಮ ಎದುರುಗಡೆ ಒಂದು ಕಾರ್ ಕಾಣಿಸುತ್ತೆ ಅಂತ ಅನ್ಕೊಳ್ಳೋಣ. ಆ ಕಾರು ಮೊದಲು ಯಾರ್ದೋ ಇಮ್ಯಾಜಿನೇಷನಲ್ಲಿ ಆಗಿತ್ತು. ಆತ ಧೈರ್ಯ ಮಾಡಿ ನನ್ನ ಕೈಲಿ ಆಗತ್ತೆ ಅನ್ಕೊಂಡು ಅದನ್ನ ಕೆಳಗಡೆ ಎಳೆದ. ಅದು ಈ ಜಗತ್ತಿಗೆ ಬಂದಿತ್ತು. ನಿಮ್ಮ ಸುತ್ತಮುತ್ತ ಏನೇನಿದೆಯೋ ಅದೆಲ್ಲವೂ ಹಾಗೇ ಕ್ರಿಯೇಟ್ ಆಗಿರೋದು. ಒಬ್ಬ ಮನುಷ್ಯ ಯೋಚನೆ ಮಾಡಿರೋದು, ಆ ಯೋಚನೆ ಟುವರ್ಡ್ಸ್ ಕೆಲಸ ಮಾಡಿರೋದು, ಅದನ್ನ ಸಾಕಾರ ಮಾಡ್ಕೊಂಡಿರೋದು. ನಿಮ್ಮ ಬಗ್ಗೆ ಯಾರು ಏನು ಮಾತಾಡ್ತಾರೆ ಅನ್ನೋದು ನನಗೆ ಬೇಕಾಗಿಲ್ಲ. ನಿಮ್ಮ ಬಗ್ಗೆ ನೀವೇನು ಮಾತಾಡ್ತೀರಾ ಅನ್ನೋದು ನನಗೆ ಬೇಕಾಗಿರೋದು. ನಿಮ್ಮ ಕೈಲಿ ಆಗತ್ತೆ ಅಂತ ಅನ್ಕೊಳ್ತಿದ್ದೀರಾ, ಆಗತ್ತೆ. ಕೆಲಸ ಮಾಡಬೇಕು. ಆಗುತ್ತೋ ಬಿಡುತ್ತೋ ಬಿಟ್ಬಿಡೋಣ, ಬಟ್ ಆಗತ್ತೆ. ಆಗಲ್ಲ ಅಂತ ಅನ್ಕೊಂಡಿದ್ದೀರಾ, ಖಂಡಿತ ಆಗೋದಿಲ್ಲ. ಯಾರ್ಯಾರೋ ಬಂದು ಏನೇನೋ ಕಸನ ತಂದು ನಿಮ್ಮ ಒಳಗಡೆ ಹಾಕೋದಕ್ಕೆ ನೀವು ಬಿಡಬೇಡಿ. ಅದನ್ನು ಅವಾಗವಾಗ ಶುಚಿ ಮಾಡ್ತಾ ಇರಿ. ಆ ಜಾಗನ ಕ್ಲೀನಾಗಿ ಇಟ್ಕೊಳ್ಳಿ. ಯಾಕಂದ್ರೆ ಕಸ ಜಾಸ್ತಿ ಆದಷ್ಟು ಅಲ್ಲಿ ನೀವು ಓಡಾಡಲ್ಲ, ಬೇರೆಯವರು ಓಡಾಡೋದು ನಿಲ್ಲಿಸ್ಬಿಡ್ತಾರೆ. ಆ ಜಾಗ ಒಂಥರ ಪಾಳು ಬಿದ್ದು ಹೋಗ್ಬಿಡುತ್ತೆ. ಮತ್ತೆ ಅದನ್ನು ಸರಿ ಮಾಡೋದು ಕಷ್ಟ ಆಗತ್ತೆ. ನಿಮ್ಮ ಬಗ್ಗೆ ನಿಮಗೆ ನಂಬಿಕೆ ಇಲ್ಲಿ ಎಲ್ಲವೂ ಸಾಧ್ಯ ಇದೆ. ಬೇರೆ ಯಾರೋ ಏನೋ ಮಾಡಿದ್ದಾರೆ ಅಂತಂದರೆ ಅದು ನಿಮ್ಮ ಕೈಲೂ ಸಾಧ್ಯ ಇದೆ. ನಂಬಿಕೆ ಇಟ್ಕೊಂಡು ದಿನ ಕೆಲಸ ಮಾಡೋಕೆ ಶುರು ಮಾಡಿ. ನಿಮ್ಮ ಮನೇನ ನೀವು ಕ್ಲೀನಾಗಿ ಇಟ್ಕೊಳ್ಳಿ. ನಿಮ್ಮ ಕೋಟೆನ ನೀವು ಭದ್ರವಾಗಿ ಇಟ್ಕೊಳ್ಳಿ. ಯೋಚನೆ ಮಾಡಿ.